ಏನ್ರಿ ಯಾವಾಗ ನೋಡಿದ್ರು ಮಕ್ಕ ಗಂಟ್ ಹಾಕೊಂಡೆ ಕುಂತಿರ್ತಿರ್ಲಿಲ್ಲ ನಕ್ಕೋತ ನಕ್ಕೊಂತಿರೋದ್ರಿಂದ ರಕ್ತ ಹೆಚ್ಚಕ್ಕೆ ಅಂತ ಅದ್ರಾಗು ನಿನ್ फायದಾನಾ ವಿಚಾರ ಮಾಡ್ತೀಯಾ ಅಲ್ಲ ಅದ್ರಾಗೇನ ನಿಮ್ ರಕ್ತ ಹೆಚ್ಚಕ್ಕೆ ತಿ ನನಗೆನ್ ಅದ್ರಾಗ ಅದ್ರಾಗು ಕುಡಿಯಕಿ ನೀನಾ ಅಲ್ಲ ರೇ ಹುಡುಗಾರ್ಗೆ ಏನು ಬಾಳೆ ತಿನ್ನೋಕೆ ಇಷ್ಟ ಕುಂತ್ರಲ್ಲ ಏನು ತಿಳಿ ಅಂತೇಳಿ ಹೆಂಗೆಲ್ಲೂ ಮಾರಯ್ಯ ಇಕ್ಕೆ ರೀ ಮಾಂಸಾಹಾರ ಇಷ್ಟನೋ ಸಸ್ಯಹಾರ ಇಷ್ಟನೋ ನನಗ ಮುತ್ತಿನಹಾರ ಬಂಗಾರದ ಹಾರ ಮತ್ತ ಹಾರ ಅಂದ್ರೆ ಬಾಳ ಇಷ್ಟ ಮನೆ ಪುಷ್ಪ ನಿಮ್ಮ ನೋಡ್ ಯಾಕೆ ನಗಾಕತ್ತಿದ್ಲಿ ಇವತ್ತ ಮತ್ತ ಅವ್ರ ಮನೆಯಾಗ ಸಿಲಿಂಡರ್ ಖಾಲಿ ಆಗಿರ್ಬೇಕು ಅಂದ್ರೆ ಹೆಸರು ಬೇಳೆನಾ ಅಲ್ಲ ಉದ್ದಿನ ಬ್ಯಾಳಿ ಅಲ್ಲ ಉದ್ದ ಅಲ್ಲ ಉದು ರೀ ಡಿಎಡ್ ಪ್ರಮೋಷನ್ ಅಂತಾರಲ ಹಂಗಂದ್ರೆ ದಿಮಾಕ್ ಮಾಡಕ ರೊಕ್ಕ ಕೊಟ್ಟಂಗ ನಂದು ರಿಪೋರ್ಟ್ ರೀ ಬ್ಲಡ್ ಟೆಸ್ಟ್ ಇವತ್ತು ಎಲ್ಲ ನಾರ್ಮಲ್ ಐತಿ ಒಂದ್ ಸ್ವಲ್ಪ ಎಚ್ ಬಿ ಹಿಮೋಗ್ಲೋಬಿನ್ ಕಡಿಮೆ ಆಗೈತಿ ಕಡಿಮೆ ನಂದು ಕುಡಿದಿರ್ತೀವಿ ದಿಮಕ್ ಮಾಡಿ ನನ್ನ ಜೋಡಿ ಜಗಳ ಮಾಡಿ ಹೋಗಿದ್ದಿಲ್ಲ ತೋರು ಮನಿಗೆ ಯಾಕ ಎರಡು ದಿವಸಕ್ಕೆ ಬಂದೆಲ್ಲ ಸಾರಿ ರೀ ನಾನು ಎಲ್ಲಾರ ಜೋಡಿ ನೋಡ್ದೆ ನಮ್ಮ ಮಮ್ಮಿ ಜೋಡಿ ನಮ್ಮ ಪಪ್ಪನ ಜೋಡಿ ನಮ್ಮ ಅಣ್ಣ ಅವ ಜೋಡಿ ಜಗಳ ಮಾಡಿ ನಿಮ್ಮ ಜೋಡಿ ಜಗಳ ಮಾಡಿದ ಮಜಾ ಯಾರ ಜೋಡಿನೂ ಬರಲಿಲ್ಲ ರೀ ಏನ್ ಕೇಳಿ ಎರಡು ಸಪ್ತ ಮಾಡೇನಿ ನಾ ಏನು ಒಂದು ಯಾವ ಹೆಣ್ಮಕ್ಳೂ ಕಣ್ಣು ಎತ್ತಿ ನೋಡಂಗಿಲ್ಲ ವೆರಿ ಗುಡ್ ಹಾಂ ಎರಡನೇದು ಎಲ್ಲಾ ಹೆಣ್ಮಕ್ಳು ನಮ್ಮವ್ರ ಅಂತ ಹೇಳಿ ಮೇಡಂ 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 ಸೆರ್ ಹೆಂಡ್ತಿರ್ಗೆ ಗಂಡನ್ ಜೊತೆ ಜಗ್ಲಾಡಕ್ಕೆ ಒಂದ್ ರೀಸನ್ ಬೇಕಾ ರೀಸನ್ ಏನು ಬೇಡ ಸರ್ ಗಂಡ ಇದ್ರೆ ಸಾಕು ಆಂಟಿ ಆ ಒಂದ್ ಕೆಜಿ ಎಣ್ಣೆ ಇಷ್ಟು ನೂರೈವತ್ತು ಲೂಸ್ ತಗೊಂಡ್ರ ಯಾರ್ ತಗೊಂಡ್ರು ಅಷ್ಟೇ ಆಂಟಿ ಅಮ್ಮ ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬ ಹುಡುಗರು ನೀನೊಂದ್ ಪ್ರಶ್ನೆ ಕೇಳವ್ರೆ ಅಮ್ಮ ಈಗಿನ ಜನರೇಷನ್ ಹುಡುಗಿಯರು ಹೆಸರಲ್ಲಿ ಈ ಫೋನ್ ಕಾಲ್ ಎತ್ತಲ್ಲ ಫೋನ್ ಕಟ್ ಮಾಡೋದು ಅಥವಾ ಬ್ಲಾಕ್ ಮಾಡೋದು ಇನ್ಸ್ಟಾಗ್ರಾಮ್ ಎಲ್ಲಾ ಕಡೆನೂ ಬ್ಲಾಕ್ ಮಾಡ್ಬಿಡೋದು ಈ ತರ ಮಾಡ್ತಾರಲ್ಲ ಏನ್ ಮಾಡೋದು ಅಂತ ಹೌದಾ ಹುಡುಗಿ ಲವ್ ಮಾಡಿರ್ತಾನಲ್ಲ ಹುಡುಗಿ ಮಾಡೋ ಅವನ್ ಬಿಟ್ಟರು ಅವಳ್ ಬಿಡಲ್ಲ ಯಾಕಮ್ಮ ಏನಾಯ್ತಮ್ಮ ಅಯ್ಯೋ ತುಂಬಾ ಹೊಟ್ಟೆ ಉರಿ ಕಣ ಯಾವಾಗ್ಲಿಂದ ಪಕ್ಕದ ಮನೆ ಸರೋಜಮ್ಮ ಜಮ್ಮ ಹನ್ನೆರಡ್ ಸಾವಿರ ರೂಪಾಯಿ ಸೀರೆ ತಗೊಂಡಾಗ್ಲಿಂದ ನಂದು ಒಂದ್ ಜೀವನ ಮದ್ವೆ ಆದಾಗಿ ನನ್ನ ಜೀವನದಲ್ಲಿ ಏನ್ ದಬ್ಬಾಕಿದ್ಯಾ ಅಕೌಂಟಲ್ಲಿ ಐನೂರು ರೂಪಾಯಿನೂ ಇಟ್ಟಿಲ್ಲ ಅಕ್ಕ ನೀನ್ ಮದ್ವೆ ಆಗಿಲ್ಲ ಅಂದ್ಕೊಂಡಿದ್ದರೆ ಮಡಿಕೇರಿ ಮಳಿ ಒಂಥರಾ ಹೇಳ್ತಿದ್ದಂಗ ಅಕ್ಕಿ ಸಿಟ್ಟಿಗೆ ಇಡೀ ದಿವಸ ಗೊಣ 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 ಅನುಕೂ ಅಂತನ ಇರ್ತಾಳ ಶಿರ್ಸಿ ಬಳಿ ಒಂಥರಾ ಮದುವೆ ಆಗಿ ಸಂಸಾರ ಮಾಡ್ದಂಗ ಒಂದು ಸಲ ಚಾಲು ಆತು ಅಂದ್ರೆ ಧೂ ಅಂತ ಹೇಳಿ ಹುರ್ಕೊತನ ಹೋಗ್ಬಿಡ್ತೈತಿ ಜೀವನದೊಳಗೆ ಈ ಇಬ್ಬರು ದೋಸ್ತರು ಯಾವತ್ತೂ ನಮ್ಮ ದೋಸ್ತಿ ಬಿಡಂಗಿಲ್ಲ ಒಬ್ಬ ಕ್ಲಾಸ್ಮೇಟ ಇನ್ನೊಬ್ಬ ಗ್ಲಾಸ್ಮೇಟ್ ನಿಮ್ಗೆ ಗೊತ್ತಾಯ್ತಲ್ಲ ಸಂಜೆ ಆದ ಕೂಡ್ಲೆ ಹೆಂಡ್ತಿ ಜೋಡಿ ಒಟ್ಟ ಜಗಳ ಮಾಡಬಾರ್ದಂತ ಅಲ್ಲ ಗೊತ್ತೈತಿ ಸೂರ್ಯಾಸ್ತ ಆದ್ಮೇಲೆ ರಾಕ್ಷಸರದ ಶಕ್ತಿ ಡಬಲ್ ಆಕೈತಿ ರೀ ಭಾಷೆಗೆ ಮದರ್ ಟಂಗ್ ಅಂತ ಯಾಕಂತಾರ ಅಂತಾರೆ ಯಾಕಂದ್ರೆ ಅಪ್ಪಗೆ ಮಾತಾಡಕ್ಕೆ ಅವ್ವ ಚಾನ್ಸ ಕೊಡೋದಿಲ್ಲ ನಿಮ್ಮ ನಶೀಬ್ ಚಲೋ ಐತಿ ನಿಮ್ಮ ನಾವು ಒಪ್ಕೊಂಡೇನೆ ನಾನು ಇಲ್ಲಾಂದ್ರೆ ನಾ ಮಾಡಿ ತಪ್ಪು ಒಪ್ಕೊಳ್ಳೋಕೆಲ್ಲ ನಾನು ಸಾಲ ಇಸ್ಕೊಳ್ಳೋರು ಒಂದು ನಮನಿ ಜಾದೂಗರ್ ಇದ್ದಂಗೆ ನೋಡೋ ಹೌದು ಅದ್ ಹೆಂಗ್ರಿ ಇಸಗೊಂಡು ಕೂಳೆ ಮಾಯ ಕಾಣದಂತೆ ಮಾಯವಾದದು ನಮ್ಮ ಶಿವ ಕೈಲಾಸ